ಅವ್ರು ಯಡಿಯೂರಪ್ಪನವ್ರು ನೀನು ಹೇಳ್ಯಾರಲ್ಲ, ನಮ್ಮ ತಪ್ಪಿನಿಂದ ನಾಲ್ಕೈದು ಸೀಟ್ ಕೊಟ್ಕೊಳ್ಳಿ ಅಂದ್ರೆ ಅದು ಅವರಾಗಿ ಬರ್ತದೆ.
ಅದು ಮಹಾಸಭಾನ ಹೆಸರು ತೊಗೊಂಡ್ರು ಸರ್ ಅದಕ್ಕೆ.
ಆ ಸಬ ಇವ್ರು ಮೂರೇ ಮಂದಿ ಅದಾರ. BSY, B ಅಂದ್ರೆ ಭೀಮಣ್ಣ ಖಂಡ್ರೆ, ಎಸ್ ಅಂದ್ರೆ ಶಾಮನೂರು ಶಿವಶಂಕರಪ್ಪ, ವೈ ಅಂದ್ರೆ ಯಡಿಯೂರಪ್ಪ. ಕರ್ನಾಟಕ ವೀರಶೈವ ಮಹಾಸಭೆ ಅಂದ್ರೆ ಈ ಮೂರು ಮಂದಿಯ ಕುಟುಂಬದ ಒಂದು ಸಂಸ್ಥೆ. ಅವ್ರ ಮೂರು ಮಂದಿ ಮಕ್ಕಳು, ಮರಿ ಮೊಮ್ಮಕ್ಕಳು, ಹೆಂಡತಿ, ಗಂಡ, ಸೊಸಿ ಎಲ್ಲರೂ ಆರಿಸಿ ಬಂದು MLA, MP, MLC ಹಾಕ್ಬೇಕು. ನಾವೆಲ್ಲ ಅವ್ರದ್ದು ಮನ್ಯಾಗ ಕಸ ಹೊಡ್ಬೇಕು. ಹಂಗೆ ಇಲ್ಲೊಬ್ರು ಗಜಕೇಸರಿ ಅಂತ ಹೇಳಿ ಹಂಗ ರಾಹುಲ್ ಗಾಂಧಿ ಹಂಗೆ ಗಾರ್ಡನ್ ನೀರು ಹೊಡ್ಲಕ್ ಆಗ್ತಿತ್ತಲ್ಲ, ಈ ಮೂರು ಕುಟುಂಬಗಳಿಗೆ ಈ ಲಿಂಗಾಯತರ ಏನಾದಾರಲ್ಲ ಕರ್ನಾಟಕದವ್ರು, ಅವ್ರ ಮನ್ಯಾಗ ನೀರು ಬೇಡ, ಉಳ್ಳಾಗಡ್ಡಿ ಹೊಳೆ ಕೊಡ್ಬೇಕು.